ನಾವು ಏನೋ ಒಂದು ಆಸೆಗಳನ್ನ ನೋಡ್ತೀವಿ ಡ್ಯಾಮ್ ತುಂಬೋದು ಅಂತ. ಬಟ್ ಇವ್ರು ಏನ್ ಮಾಡ್ತಾರೆ? 25 ಸ್ಪೀಡಲ್ಲಿ ಇದು ರಿವರಿಗೆ ಹೋಗ್ತಾರೆ.
ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ.
ಯಾರಿಗೆ ಚೆನ್ನಾಗಿ ರೈತರ
ಹೊನ್ನಾಳಿ ಚಂದ್ರಶೇಖರ್ ಅವರೇ, ಜಲಾಶಯದಿಂದ ಅಪಾರ ಪ್ರಮಾಣದಲ್ಲಿ ನೀರು ಪೋಲಾಗ್ತಾ ಇದೆ. ಈ ಕುರಿತು ಭದ್ರಾ ಜಲಾಶಯದ ಅಧಿಕಾರಿಗಳು ಏನ್ ಹೇಳ್ತಾರೆ, ಯಾವಾಗ ನೀರು ನಿಲ್ಬಹುದು ಅನ್ನೋದರ ಕುರಿತ ಮಾಹಿತಿ ಏನಾದ್ರೂ ಸಿಕ್ಕಿದೆಯಾ?
ನಂದಿನಿ, ಜಲಾಶಯದಿಂದ ಸ್ಲೂಸ್ ಗೇಟ್ಗಳ ಮುಖಾಂತರ ನೀರು ಹರಿದು ಹೋಗ್ತಾ ಇದೆ. ಈ ಬಗ್ಗೆ ನಾವು ಸಹ ಅಧಿಕಾರಿಗಳನ್ನ ಮತ್ತೆ ಕಾಡ ಪ್ರಮುಖರನ್ನ ಅವ್ರು ಹೇಳ್ತಾ ಅಂತಂದ್ರೆ, ಈಗ ಟೆಕ್ನಿಕಲ್ ಸಂಸ್ಥೆಯಿಂದ ಆ ಕ್ಲೋಸ್ ಆಗ್ತಾ ಇಲ್ಲ, ತಕ್ಷಣಕ್ಕೆ ಕ್ಲೋಸ್ ಆಗ್ತಾ ಇಲ್ಲ ಅದು. ಹಾಗಾಗಿ ತಕ್ಷಣಕ್ಕೆ ನೀರು ನಿಲ್ಲಲ್ಲ, ಇವತ್ತಿಗೆ ನೀರು ನಿಲ್ಲಲ್ಲ. ಆದ್ರೆ ಒಂದು 3-4 ದಿನದಲ್ಲಿ ಸಮಸ್ಯೆ ಇದೆ, ಇದನ್ನ ಬಗೆಹರಿಸ್ತೇವೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಬಹುಶಃ ಒಂದು 3-4 ದಿನಗಳಲ್ಲಿ ಆಗಬಹುದೇನೋ, ಆದ್ರೆ ಗೊತ್ತಿಲ್ಲ ಇನ್ನು ಹೇಗೆ ಟೆಕ್ನಿಕಲ್ ಆಗಿ ಚಾಲೆಂಜಸ್ ಬರುತ್ತೆ, ಏನಾಗುತ್ತೆ ಅಂತ ಹೇಳಿ. ಆದ್ರೆ ಅವರಂತ ಹೇಳಿದ್ದಾರೆ, ಸ್ವತಃ ಕಾಡಾ ಅಧ್ಯಕ್ಷ ಅಂಶುಮಂತ್ ಅವರು, ಡಾಕ್ಟರ್ ಅಂಶುಮಂತ್ ಅವರು ಹೇಳಿದ್ದಾರೆ, ಇನ್ನೊಂದು 3-4 ದಿನದಲ್ಲಿ ಸಮಸ್ಯೆಯನ್ನ ಬಗೆಹರಿಸ್ತೇವೆ ಅಂತ ಹೇಳಿ. ಆದ್ರೆ ಸಾಧ್ಯ ಆಗುತ್ತಾ, ಅವ್ರಿಗೆ ಭರವಸೆ ಕೊಟ್ಟಂತ 3-4 ದಿನ ಸಾಧ್ಯ ಆಗುತ್ತಾ ಅನ್ನೋದು ಇರ್ತಕ್ಕಂಥ ಪ್ರಶ್ನೆ. ಹಾಗಾಗಿ ಈಗ ಅವ್ರು ಹೇಳಿದ್ದಾರೆ, ಒಂದು ನದಿಯಲ್ಲಿ ನೀರು ಸರಿಸುಮಾರು ಒಂದು ಅವ್ರು ಹೇಳೋ ಲೆಕ್ಕದ ಪ್ರಕಾರನೇ ಒಂದು 250-300 ಕ್ಯೂಸೆಕ್ಸ್ ಅಂತ ಹೇಳಿದ್ದಾರೆ. ಆದ್ರೆ ಪ್ರಮಾಣ ನೋಡಿದ್ರೆ ಅದು 250-300 ಕ್ಯೂಸೆಕ್ಸ್ ಅಂತ ಅನಿಸ್ತಾ ಇಲ್ಲ, ಇರ್ಬೋದು, ಜಾಸ್ತಿ ಇರ್ಬೋದು. ಅದು ನಿರ್ದಿಷ್ಟವಾಗಿ ಅದನ್ನ ಗೇಜ್ ಮಾಡಿ ಹೇಳ್ಬೇಕಾಗತ್ತೆ. ಆದ್ರೆ ಅದನ್ನ ಯಾರು ಹೇಳ್ತಾ ಇಲ್ಲ. ಆದ್ರೆ ರೈತರು ಮತ್ತೆ ಪ್ರತಿಭಟನಾಕಾರರು ಹೇಳೋ ಪ್ರಕಾರ ಅಲ್ಲಿ ಸರಿಸುಮಾರು ಒಂದು 2,000 ರಿಂದ 4 ಕ್ಯೂಸೆಕ್ಸ್, 4,000 ಕ್ಯೂಸೆಕ್ಸ್ ಅಷ್ಟು ನೀರು ಹರಿದು ಹೋಗ್ತಾ ಇದೆ ಅಂತ ಹೇಳಿ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಧಿಕಾರಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ, ಇಂಜಿನಿಯರ್ಗಳು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ನಮಗೆ ಕಾಣ್ತಾ ಇದೆ. ಡ್ಯಾಮ್ ಮೇಲ್ಭಾಗದಲ್ಲಿ ಸಹ ಟೆಕ್ನಿಷಿಯನ್ಗಳು, ಇಂಜಿನಿಯರ್ಗಳೆಲ್ಲ ಪ್ರಯತ್ನ ಮಾಡಿದ್ರೆ ಕಾಣ್ತಾ ಇದೆ. ಆದ್ರೆ ಯಾವತ್ತು ಆ ಗೇಟ್ ಅನ್ನ ಕ್ಲೋಸ್ ಮಾಡೋಕ್ ಸಾಧ್ಯ ಆಗುತ್ತೆ ಭರವಸೆಯನ್ನ ಯಾರು ನೀಡಕ್ ಆಗ್ತಾ ಇಲ್ಲ.
ಹಲೋ ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಮ್ಮ ಧ್ವನಿ ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತಾ ಇದೆ ಹೇಳಿ.
ಓಕೆ, ಅಲ್ಲಿರುವಂತಹ ಜನರು ಯಾವ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾರೆ?
ಹಲೋ ಹಲೋ
ಹಲೋ ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಮ್ಮ ಧ್ವನಿ ಕೇಳ್ತಾ ಇದೆಯಾ?
ಹಾ, ಬನ್ನಿ, ಕೇಳಿಸ್ತಾ ಇದೆ ಹೇಳಿ.
ಓಕೆ, ಅಲ್ಲಿರುವಂತಹ ಸ್ಥಳೀಯರು ಹಾಗೂ ರೈತರು ಯಾವ ರೀತಿಯಾದಂತಹ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ?
ರೈತ ಸಂಘದ ಹಲವು ಪ್ರಮುಖರು ಮತ್ತೆ shivamogga ದ ಸುತ್ತಮುತ್ತಲ ಜಿಲ್ಲೆ ಇರತಕ್ಕಂತ ಹಲವು ರೈತ ನಾಯಕರು ನೀರಾವರಿ ಇಲಾಖೆಯ ಅಧೀಕ್ಷಕ ಇಂಜಿನಿಯರ್ ಅವರ ಕಚೇರಿ ಮುಂದೆ ಆಗಮಿಸಿದ್ರು. ರೈತ ಸಂಘದ ವೀರೇಶ್ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಎಲ್ಲರೂ ಸಹ ಅಲ್ಲಿ ಅಧಿಕಾರಿಗಳ ಜೊತೆ ಚರ್ಚೆಯನ್ನ ಮಾಡಿದ್ರು. ಮಾತಾಡಿದ್ರು, ಯಾಕೆ ಹೀಗಾಗ್ತಾ ಇದೆ ಅಂತ ಆತಂಕ ವ್ಯಕ್ತಪಡಿಸಿದ್ರು. ಸ್ವತಃ ಕಾಡಾ ಅಧ್ಯಕ್ಷರಾದ ಡಾಕ್ಟರ್ ಅಂಶುಮಂತ್ ಅವರು ಸಹ ಅಧಿಕಾರಿಗಳ ಅಧೀಕ್ಷಕ ಇಂಜಿನಿಯರ್ ಅವರ ಕಚೇರಿಗೆ ಬಂದಿದ್ರು. ಅಲ್ಲೂ ಸಹ ಅವರು ಚರ್ಚೆಯನ್ನ ಮಾಡಿದ್ರು ಅಧಿಕಾರಿಗಳಿಗೆ. ಎಲ್ಲಾ ರೈತ ನಾಯಕರು ಸಹ ಅವ್ರ ಜೊತೆಗೆ ಆದಷ್ಟು ಬೇಗ ನೀರನ್ನ ನಿಲ್ಲಿಸಿ ಅನ್ನುವಂತ ಒತ್ತಾಯವನ್ನ ಕಾಡಾಕ್ಕೆ ಮತ್ತು ನೀರಾವರಿ ಇಲಾಖೆಗೆ ಅವರು ಮಾಡಿದ್ರು. ಯಾಕಂದ್ರೆ ಒಂದೊಂದು ಹನಿಯೂ ಸಹ ಬಹಳ ಮುಖ್ಯ ಆಗುತ್ತೆ. ಈಗ ಮಳೆಗಾಲದಲ್ಲಿ ಅದು ಗೊತ್ತಾಗದಿರ್ಬೋದು, ಆದ್ರೆ ನೀರು ಭದ್ರಾ ಜಲಾಶಯ ನೀರಿನ ಸಂಗ್ರಹ ಆಯ್ತು. ಇನ್ನು 127, 128 ಅಡಿ ಮಟ್ಟದಲ್ಲೇ ಇದೆ. 186 ಅಡಿ ಸಾಮರ್ಥ್ಯದ ಭದ್ರಾ ಜಲಾಶಯದಲ್ಲಿ ಅತ್ಯಂತ ಕಡಿಮೆ ನೀರು ಸಂಗ್ರಹ ಆಗಿರೋದು ಈ ವರ್ಷನೂ ಸಹ. ಹಾಗಾಗಿ ಕಳೆದ ವರ್ಷ 141 ಅಡಿ ಇತ್ತು. ಇದೇ ಅವಧಿನಲ್ಲಿ 141, 142 ಅಡಿ ಇತ್ತು. ಹಾಗಾಗಿ ಬಹಳ ಕಡಿಮೆ ನೀರು ಸಂಗ್ರಹ ಆಗಿದೆ. ಈ ನಿಟ್ಟಿನಲ್ಲಿ ಆದಷ್ಟು ಬೇಗ ನೀರನ್ನು ನಿಲ್ಲಿಸಿ ಅಂತ ಹೇಳಿ ಅವರು ಎಲ್ಲಾ ರೈತ ಪ್ರಮುಖರು, ವೀರೇಶ್ ಆಗಿರ್ಬೋದು, ಬೇರೆ ಬೇರೆ ರೈತ ಸಂಘದ ನಾಯಕರಾಗಿರ್ಬೋದು, ದಾವಣಗೆರೆಯವರಾಗಿರ್ಬೋದು, ಎಲ್ಲರೂ ಸಹ ಅವರು ಅದರಲ್ಲೂ ಬಹಳ ಪ್ರಮುಖವಾಗಿ ಟೈಲ್ ಅಂಡರ್ ಇರ್ತಕ್ಕಂಥ ರೈತರು. ಯಾಕಂದ್ರೆ ಇಲ್ಲಿ ನೀರು ಕಡಿಮೆ ಆಯ್ತು, ನಾಲೆ ನೀರು ಹರಿಸಕ್ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ಅದರ ಪ್ರಮುಖ ಸಂತ್ರಸ್ತರು ಟೈಲ್ ಎಂಡ್ ಅಲ್ಲಿ ಇರ್ತಕ್ಕಂಥ ನಾಲೆಯ ಕೊನೆ ಭಾಗದಲ್ಲಿ ತುದಿಯಲ್ಲಿ ಇರ್ತಕ್ಕಂಥ ರೈತರಾಗಿರ್ತಾರೆ. ಹಾಗಾಗಿ ಆ ರೈತರು ಸಹ ಅಧೀಕ್ಷಕ ಇಂಜಿನಿಯರ್ ಅವರ ಕಚೇರಿಗೆ ಆಗಮಿಸಿದ್ರು. ಅವರೆಲ್ಲರೂ ಸಹ ಒತ್ತಾಯ ಮಾಡಿದೊಂದೇ, ನಿಲ್ಲಿಸಿ, ತಕ್ಷಣ ನಿಲ್ಲಿಸಿ ಅಂತ ಹೇಳಿ. ಆದ್ರೆ ಇದು ತಾಂತ್ರಿಕವಾದಂತಹ ಕಾರ್ಯ ಆಗಿರೋ ಕಾರಣಕ್ಕಾಗಿ ನಾವು ಆದಷ್ಟು ಅದನ್ನ ಮಾಡ್ತಾ ಇದ್ದೇವೆ. ಇನ್ನು 3-4 ದಿನದಲ್ಲೇ ಅದನ್ನ ನಿಲ್ಲಿಸುವಂತ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ ಅಧಿಕಾರಿಗಳು ರೈತರಿಗೆ ಭರವಸೆ ಕೊಟ್ಟಿದ್ದಾರೆ. BRP ಇರ್ತಕ್ಕಂಥ ಅಧೀಕ್ಷಕ ಇಂಜಿನಿಯರ್ ಅವರ ಕಚೇರಿಯ ಮುಂದೆ ನೂರಾರು ರೈತರು ಇದ್ರು. ಅವರೆಲ್ಲರೂ ಹೋಗಿ ಆ ಡ್ಯಾಮ್ ನಲ್ಲಿ ನೀರು ಹರಿದು ಹೋಗ್ತಾ ಇರ್ತಕ್ಕಂಥ ಜಾಗವನ್ನು ವೀಕ್ಷಣೆ ಮಾಡಿ ಮತ್ತೆ ಅಧಿಕಾರಿಗಳ ಜೊತೆ ಬಂದು ಇಷ್ಟೊಂದು ನೀರು ಹೋಗ್ತಾ ಇರೋದು ರೈತರಿಗೆ ಬಹಳ ತುಂಬಲಾರದ ನಷ್ಟ ಆಗುತ್ತೆ. ಹಾಗಾಗಿ ಬಹಳಷ್ಟು ಬೇಗ ಕ್ರಮ ತಗೊಳ್ಳಿ ಅಂತ ಹೇಳಿ ಒತ್ತಾಯವನ್ನ ಮಾಡಿದ್ದಾರೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.